ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ತಾಳಿಪಟ್ಟು ಮಾಡಿದ್ದೀನಿ. ಇದನ್ನು ಕೆಲವು ಕಡೆ ಮಸಾಲೆ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ಅಂತ ಹೇಳ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ಈಸಿ. ಆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬಿಸಿ ಬಿಸಿಯಾಗಿ ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಹಾಗಾದರೆ ಈ ತಾಳಿಪಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಈ ಮಸಾಲೆ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ನಾನು ಮೊದಲಿಗೆ ಆ ನೀರನ್ನು ಕುದಿಯೋಕೆ ಇಡ್ತಾಯಿದ್ದೀನಿ. ಒಂದು ಕಪ್ನಷ್ಟು ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕುದಿ ಬಂದ ನಂತರನ ಅದಕ್ಕೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇಂತಿಷ್ಟೇ ಪ್ರಮಾಣ ಅಂತ ಏನಿಲ್ಲ, ಆ ನೀರು ಎಷ್ಟು ಹಿಡಿಯುತ್ತೋ ಅಷ್ಟು ಅಕ್ಕಿ ಹಿಟ್ಟು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಲನ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಒಂದು ನಿಮಿಷಗಳ ಕಾಲ ಅಲ್ಲೊಂದು ಸ್ವಲ್ಪ ಹಿಟ್ಟು ಹಾಕಿ ಕುದಿಯೋಕೆ ಬಿಟ್ಟರೆ ಚೆನ್ನಾಗಿರುತ್ತೆ. ಆದಷ್ಟು ಹಿಟ್ಟು ತುಂಬ ಜಿಗುಟಾಗಿ ಬರುತ್ತೆ ಅಂತ ಒಂದು ನಿಮಿಷಗಳ ಕಾಲ ಆ ಹಿಟ್ಟು ಹಾಕಿ ಹಾಗೆ ಬಿಡಬೇಕು. ನಂತರ ನಾನು ಯಾವ ರೀತಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನೋ ಆ ರೀತಿ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಒಲೆ ಮೇಲೆ ಹಿಟ್ಟನ್ನು ಬೇಯಿಸ್ಕೊಂಡು ಮಾಡೋದ್ರಿಂದ ರೊಟ್ಟಿ ಹೆಚ್ಚು ಕಟ್ಟಾಗಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಬೇಯುತ್ತೆ. ಇವಾಗ ಬೇಯಿಸಿಟ್ಕೊಂಡಂತಹ ಹಿಟ್ಟನ್ನು ಒಂದು ತಟ್ಟೆಗೆ ಆರಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ಗಂಟಿಲ್ದಂಗೆ ಒಂದು ಸಲ ನಾದ್ಕೊಂಡು ಅದಕ್ಕೆ ನಾವು ತರಕಾರಿ ಹಾಕಬೇಕು. ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಸಣ್ಣಗೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕ್ಯಾರೆಟ್ ತುರಿ, ನಂತರ ಸ್ವಲ್ಪ ಜೀರಿಗೆ. ಇದ್ರ ಜೊತೆಗೆ ನಾವು ಬೇರೆ ತರಕಾರಿ ಬೇಕು ಅಂದರೆ ಮಿಕ್ಸ್ ಮಾಡ್ಕೋಬೋದು. ಸಬ್ಬಸಿಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು, ಈ ರೀತಿ ಸೊಪ್ಪುಗಳನ್ನು ಸಹ ಸೇರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಮೊದಲೇ ನಾವು ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಇವಾಗ ನೋಡಿಕೊಂಡು ಬೇಕು ಅಂತಂದರೆ ಮಾತ್ರ ಹಾಕಬೇಕು. ಒಂದು ವೇಳೆ ನಾವು ಈ ಥರ ಹಿಟ್ಟು ಬೇಯಿಸ್ಕೊಂಡು ಕೂಡ ರೊಟ್ಟಿ ಕಟ್ಟಾಗ್ತಾ ಇದೆ ಅಂದರೆ ನಾವು ರೊಟ್ಟಿಗೆ ಯಾವ ರೀತಿ ಮೇಲೆ ಹಿಟ್ಟು ಹಾಕಿ ಪುಡಿ ಹಿಟ್ಟು ಹಾಕಿ ಹೆಂಗೆ ನಾದ್ಕೊಳ್ತೀವೋ ಅದೇ ರೀತಿ ಸ್ವಲ್ಪ ಪುಡಿ ಹಿಟ್ಟು ಹಾಕ್ಕೊಂಡು ನಾದ್ಕೊಂಡ್ರೆ ಖಂಡಿತವಾಗ್ಲೂ ಕಟ್ಟಾಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ರೊಟ್ಟಿ ತಟ್ಟಕ್ಕೆ ಎಷ್ಟು ಅನುಕೂಲನೋ ಅಷ್ಟು ಮೆತ್ತಗೆ ನಾದ್ಕೊಂಡ್ರೆ ಸಾಕು. ನಂತರನ ಒಂದು ಕವರಿನ ಮೇಲೆ ಸ್ವಲ್ಪ ತಳಕ್ಕೆ ಎಣ್ಣೆ ಹಾಕಿ ನಮಗೆ ರೊಟ್ಟಿ ಯಾವ ಸೈಜಿಗೆ ಬೇಕೋ ಅಷ್ಟು ಹಿಟ್ಟು ತಗೊಂಡು ರೊಟ್ಟಿ ತಟ್ಟಬೇಕು. ಇಲ್ಲಿ ನಾನು ನೀ ಕೈಯನ್ನು ನೀರಲ್ಲಿ ಹತ್ಕೊಳ್ತಾ ತಟ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಕೂಡ ತಟ್ಕೋಬೋದು. ಆದಷ್ಟು ಈ ಅಕ್ಕಿ ರೊಟ್ಟಿನ ಮೀಡಿಯಮ್ಮಾಗಿ ತಟ್ಟಬೇಕು, ತುಂಬ ದೊಡ್ಡದ ತಟ್ ತಟ್ಟಕ್ಕೆ ಹೋದರೆ ಕಟ್ಟಾಗ್ಬಿಡುತ್ತೆ. ನಂತರ ಹಂಚಿಗೆ ಸ್ವಲ್ಪ ತಳಕ್ಕೆ ಎಣ್ಣೆ ಹಾಕಿ ನಂತರ ರೊಟ್ಟಿ ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿ ಬೇಯಿಸಬೇಕು. ಮುಚ್ಚಿ ಬೇಯಿಸೋದ್ರಿಂದನ ಬೇಗ ಬೇಯುತ್ತೆ. ಆದಷ್ಟು ಹೈ ಫ್ಲೇಮ್ ಇಟ್ಕೊಂಡೇ ಬೇಯಿಸಬೇಕು, ಇಲ್ಲಾಂದರೆ ತುಂಬ ಹೊತ್ತು ತಗೊಳ್ಳುತ್ತೆ ಬೇಯೋಕ್ಕೆ. ಇದೇ ರೀತಿ ರಾಗಿ ತಾಳಿಪಟ್ಟು ಸಹ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾವು ಇದನ್ನು ಯಾವ ರೀತಿ ನೀರನ್ನು ಕುದಿಸಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡಿದ್ದೀವೋ ಅದೇ ರೀತಿ ಅದನ್ನು ಸಹ ನೀರಿಟ್ಕೊಂಡು ಚೆನ್ನಾಗಿ ಹಿಟ್ಟು ಹಾಕಿ ಕೂಡಿಸಿ ನಾದ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಮೇಲೆ ಪುಡಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದನ ಕಟ್ಟಾಗಲ್ಲ. ಸಾಮಾನ್ಯವಾಗಿ ಹಿಟ್ಟು ಹಾಕದೆ ಮಾಡೋಕ್ಕೋದಾಗ ಕಟ್ಟಾಗ್ಬಿಡುತ್ತೆ. ಸಣ್ಣ ಸಣ್ಣದಾಗಿ ತಟ್ಟಿದಾಗ ಕಟ್ಟಾಗಲ್ಲ. ಸ್ವಲ್ಪ ದೊಡ್ಡದಾಗಿ ತಟ್ತೀವಿ ಅಂದರೆ ಕಟ್ಟಾಗ್ಬಿಡುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಪುಡಿ ಹಿಟ್ಟು ಹಾಕೊಂಡು ನಾದ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಊರ ಕಡೆ ಎಲ್ಲ ಇನ್ನೊಂದು ಥರ ತಾಳಿಪಟ್ಟು ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಅನ್ನಕ್ಕೆ ಸ್ವಲ್ಪ ಪುಡಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಅದಕ್ಕೆ ಉಪ್ಪು, ಹಸಿಮೆಣ್ಸಿನ್ಕಾಯಿ, ಮೆಣಸಿನ್ಕಾಯಿ, ನಾವೇನೇನು ತರಕಾರಿ ಹಾಕ್ತೀವೋ ಅದೇ ರೀತಿ ಹಾಕಿ ಈ ನಾವೀಗ ಯಾವ ರೀತಿ ರೊಟ್ಟಿ ತಟ್ಕೊಂಡಿದ್ದೀವೋ ಇದೇ ರೀತಿ ತಟ್ಟಿ ಬೇಯಿಸ್ತಾರೆ, ಚೆನ್ನಾಗಿರುತ್ತೆ ಅದು ಕೂಡ. ಇವಾಗ ಬಿಸಿ ಬಿಸಿಯಾದ ತಾಳಿಪಟ್ಟು ಅಥವಾ ಮಸಾಲೆ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಇದ್ರ ಜೊತೆ ಸಿಂಪಲಾಗಿ ಒಂದು ಕಾಯಿ ಚಟ್ನಿ ಇದ್ದರೆ ಸಾಕು. ನಾವಿಲ್ಲಿ ಎಣ್ಣೆ ಬದಲಾಗಿ ಬೆಣ್ಣೆ ಹಾಕಿದರೂ ಕೂಡ ಇನ್ನೂ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you, bye.